ರುದ್ರ ಬೊಮ್ಮಾಲಿ ನೀನು ವದಲ ಹೊಸ ರುಂದತಿ.
30 ಎಲ್ಲ 90 ಹೊಡ್ದಂಗ ಆತು.
ಆತ್, ಈಗ ನೀವು ಹೊಡ್ಯಾಕ ರೆಡಿ ಅದಿ? ಚಿಕ್ಕಳ್ಳ ಇರ್ಲಿ ಇರ್ಲಿ, ಅವನಿಗೆ ನನಗೆ ಅರ್ಧ, ಏನ್ ಟೆನ್ಷನ್ ತಗೋಬಿಡ. ಓ ಭ್ರಮೆ.
ಇಲ್ರಿ, ಕವರ್ ಗೆಟ್ಟು ಬಿಟ್ಟಾವು.
ಹಾಂ
ನಿಮಗೆ ಕೊಟ್ರೆ ಮೆಟ್ಟ ತೊಗೊಂತೀರಿ, ಇನ್ನು ನಮಗೆ ಕೊಟ್ರೆ ನಾವು ಸಮಾಧಾನ ಮಾಡ್ಕೋಬೇಕು.
ಹಾಂ, ಏ ಹೌದಾ? ನಮಗೆ ಕೊಟ್ರೆ ಗೊತ್ತಾಯ್ತವ. ಕೈಮಾ ಕೈಮಾ.
ಅದು ಮಾಡ್ತೀರಿ.
ಏ ನಿಂಗೊಂದು ಮಾತು ಹೇಳ, ಈಗ ನೀ ಫೋಟೋ ಹೊಡಕ್ಕೆ ರೆಡಿಯಾಗಿ
ಹೌದು, ರೆಡಿ ಆಗೀನಿ.
ಹೌದಿಲ್ಲ? ಹೊಡ್ಯಾಕ ತಯಾರಾದಿ ಅಂದ ಮೇಲೆ ಒಟ್ಟ ಕೈ ಬಿಡಬೇಡ. ಹೊಡೆದ ಹೊಡಿ, ಹೊಡೆದ ಹೊಡಿ, ಆದ್ರೆ ಅರ್ಧಂಬರ್ಧ ಮಾತ್ರ ಹೊಡ್ಯಾಕ ಹೋಗ್ಬೇಡ ಮತ್ತೆ.
ಇವ ನಾವು ಕೈ ಇಟ್ಟಿದ್ದ ಕೆಲಸ ಯಾವ ಅರ್ಧ ಮುರ್ಧ ಆಗಂಗೆ ಇಲ್ಲ.
ಹಾ ಗೊತ್ತಾತ್ ಗೊತ್ತಾತ್, ನೋಡಿದಾಗ ಗೊತ್ತಾಗತ್ತೆ.
ಅರ್ಧ ಮುರ್ಧ ಆದ್ರೆ ನಮಗೂ ಸಮಾಧಾನ ಆಗೋದೇ ಇಲ್ಲ.
ಅದ ಗೊತ್ತಾಯ್ತು, ಮಾಡಿ ಮಾಡಿ ಹಿಂಗಾಗಿ ಅಂತ ಗೊತ್ತಾಗತ್ತೆ ನಮಗೆ.
ರಂಗಿ.
ಏಯ್ ಡ್ಯಾನ್ಸ್ ಸೋಮರ, ಏನ್ ತಪ್ಪು ತಿಳ್ಕೊಂತೀರಿ ನೀವು? ಹ್ಞೂ ಹಾಂ ಹಾಂ,
ಅಲ್ಲ ರಂಗಿ, ಈ ನಮನಿ ನೀ ಮಾತಾಡಿದ್ರೆ ಹೆಂಗಂತ ಮುಂದಲಂದು
ನಾ ಏನು ಮಾತಾಡಿನವ ಅಂತೀನಿ ನಾ ನಿನಗೆ.
ಮತ್ತು ಹೊಡೆದು ಹೊಡೆದು ಹಿಂಗಾಗಿ ಅಂದ್ರೆ ಹೆಂಗವಾ?
ಪೌಂಟೋ
ಪಾವ್ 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 ಪಾವ್
ಟೋ ಟೋ ಮುಂದ ನೋ ಪಾವ್ ಪಾವ್ ಟೋ ಟೋ
ಟೋ ಟೋ.
ಯಾ ಯಾ
ಸೊ ನೈಸ್.
ಹಾ yeah yeah yeah, I can't believe this. ಹೊಡ್ಕ ನನ್ನ ಫೋಟೋ ಹೊಡ್ಕ.
ಹಾಂ, ಹೊಡ್ತೀನಿ.
ಎಲ್ಲೈತಿ ನಿಂದು ಸುಣ್ಣ ಡಬ್ಬಿ ತಕಮ.
ತೆಗೆದಿಟ್ಟು ಅದು ಇದ್ರಾಗೈತಿ. ರಂಗೆ, ಸ್ವಲ್ಪ ಸೀದಾ ನಿಂತ್ಕೋ.
ಸಿ ತಡಿ ತಡಿ, ಪೂಜೆ ಹೆಂಗ್ ಕೊಡ್ಬೇಕು ಅದನ್ನ ಹೇಳು ಮರ ಮೊದಲ. ಶಿವರಾಜ್ ಕುಮಾರ್ ಕೊಡ್ಲೇನು?
ಬೇಡ, ಆಕಿದ
ಡಿ ಬಾಸ್
ಅಲ್ಲ. ವಾವ್,
ಶಂಕರ ಕೊಡ್ಲೇನ್ ಬೇಕಾರ? ಬಂತೆ ನಿಂದು ಹೊರಗೆ ಯಾಕೆ ಬಂತ ಅದನ್ನ ಹೇಳ ಮೊದಲು.
ಇದು ನಿನ್ನ ನೋಡಿ ಹಂಗ ಹೊರಗೆ ಬರತೈತಿ ಅದು.
ಓ ರಿಯಲಿ ಸೋ ನೈಸ್.
ರಿಯಲಿ
ಹೊಡ್ಕೊ ಇನ್ನೊಂದು, ಹೊಡ್ಕೊ ಇನ್ನೊಂದು. ಸಿ ಅದ ಅಂತೀನಿ ನಾನು, ಪೋಸ್ ಸರಿ ಇಲ್ಲ, ಆದ್ರೂ ಅವ ಏನು ಹೇಳಕ್ಕೊಲ್ಲ. ಚಲೋ ಕ್ಯಾಮ್ರಾಮನ್ ಅಲ್ಲಪ್ಪ ಇವನು.
ಕೆಟ್ಟತೆ, ಎಲ್ಲ ಕೆಟ್ಟ ಹೋಗೈತಿ.
ಅಲ್ಲ ಕೆಟ್ರ ಕೆಡವಲ್ದಕ್ಕ ಅದನ್ನ ಫಿಲ್ಟರ್ ಹಾಕೋಲಕ್ಕ ಆದ್ರ ತಕ್ಕೋ. ಈಗ ನೀನೊಂದು ಹೇಳ್ದಲ್ಲ, ನಗು ಅಂತಾನೆ ಹೇಳಿಲ್ಲ ನನಗ.
ನಾನು ನಗಾಕ್ ಬಿಟ್ರ ಹಾ ಇಸ್ಮೈಲ್ ನಾನು ಹೇಳತ್ತಿದ್ದೆ, ಆದ್ರ
ಹಾ ಇಸ್ಮಾಯಿಲ್ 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 ಹೆಂಗ್ ಕೊಡ್ಲಿ, ಯಾವ ರೀತಿ ಕೊಡ್ಲಿ ನೀ ಹೇಳು.
బొమ్మాలి నేను వదలా. ఒసారుందతి నీకు పెళ్ళ వద్దు రా. ఎక్కడ పోతారా నీ అబ్బ దొంగన కొడకరా.
ಹೌದ ರಾಣೆಬೆನ್ನೂರು ಹೆಣ್ಣ
ಆ ಡಿಂಗ್ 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 ಡಿಂಗ್.
ನಾಗವಲ್ಲಿನೂ ಆಕಿ ನಾವು ಹೋಗಿಬಿಟ್ಲಾ? ಇದನ್ನ ಮಾಡೆ
ಆಕಿ ಹೋಗಿರ್ಬೇಕು, ನಾ ಹೋಗಲ್ಲ. ನಾನು ಇನ್ನೂ ಬಹಳ ಮಂದಿ ಕಳ್ಸೋದ್ರಾಗದೀನಿ.
ಆಗ ಇಲ್ಲಿ ಯಾರು ಬಂದಾರ ಗೂಟ ಹುಡ್ಕೊಂಡು ನಿಲ್ಲಾಕ ಇಲ್ಲೇ ಇರತ್ತಾರ ಯಾರು ಹೋಗೋರ ಇಲ್ಲ.
ಏ ಇಲ್ಲ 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 ಇಲ್ಲ, ಅವ್ರು ಗೂಟ ಹೊಡ್ಕೊಲಿಲ್ಲ ಅಂದ್ರೂ ಚಿಂತಿಲ್ಲ. ಸ್ವಲ್ಪ ದಿವಸ ನಾನು ಅವ್ರ ತಲೆ ಮೇಲೆ ಕೈಯಾಡಿಸಿ ನಿಲ್ಲಿಸ್ತೀನಿ.
ಕೈ ಆಡ್ತಿ ಬಿಡು ಮತ್ತೆ.
ಅಂತ ಟಾನಿಕ್ ನಮ್ಮ ಕಡೆ ಅದಾವು.
ಅದಾವು ದಿನ ಅದನ್ನ ಮಾಡೋಕಿ ಇರ್ತಾವು.
ನಿಮಗೆ ಯಾಕಂತ ಹೇಳ್ದೆ ಅಂತ ಕೇಳ್ರಿ. ಮನುಷ್ಯನಿಗೆ ಇಟ್ಟತನ ನಗಾಕತ್ತಿದ್ರೆ ಈಗ ಸೀರಿಯಸ್ ಆಗಿ ಕೇಳ್ರಿ. ಇದೀಗ ಬಂದ ಸುದ್ದಿ ಡ್ರಾಪ್ ಒಟ್ಟ ಸೈಲೆಂಟ್ ಅಂದ್ರೆ ಸೈಲೆಂಟ್, ಅಷ್ಟು ಲಕ್ಷ ಕೊಟ್ಟು ಕೇಳ್ಬೇಕು. ಈಗ ಬ್ಯಾಡ್ರಿ, ಮಾರೋದು ಬಿಟ್ಟವ್ರಿ. ಕೇಳ್ರಿ ಏನಂತ ಹೇಳ ಕೇಳ್ತೀರಾ? ಮನುಷ್ಯನಿಗೆ ನಗು ಅಂದ್ರೆ ಒಂದು ದಿವಸದ್ದು ಆಯುಷ್ಯ ಜಾಸ್ತಿ ಮಾಡ್ತೈತೆ ಅಂತ, ಹೌದಲ್ಲ? ಮನುಷ್ಯನಿಗೆ ಪ್ರತಿ ಮನುಷ್ಯನಿಗೂ ದುಃಖ ಇದ್ದೇ ಇರ್ತೈತಿ. ಆದ್ರೆ ನೀವು ಯಾವಾಗ ನಗ್ತೀರಿ ನೋಡು, ಅವಾಗ ನಿಮ್ಮ ಒಂದು ದಿವಸದ ಆಯುಷ್ಯ ಜಾಸ್ತಿ ಆಗುತ್ತೆ. ಇಂದ ನಾಳೆ ಸಾಯ್ತಾನ ನಮ್ಮ ಮುದುಕನ ತಗೊಂಬಂದು ಕುಂದರ್ಸ್ರಿ ನೀವು, ಅವನ ಹರುಷದಿಂದ ಇದ್ದಂದ್ರ ಒಂದು ದಿವಸ ಜಾಸ್ತಿ ಬದುಕ್ತಾರ. ಹಂಗ ಅಂತೇಳಿ ಕಿಸಿ ಕಿಸಿ ಅಂತ ನಾಕಿ ಕಿರ್ರಿ, ಎದಿ ಹೊಡ್ಕೊಂಡ್ ಸಾತ್ಗಿತ್ತೀರಿ. ಹೊಡ್ಕ ಹೊಡ್ಕ
ಅಲ್ಲ ಹೊಡ್ಕೊಂತ ನೀ ಒಂದೀಟು ಸ್ಟೈಲ್ ಮ್ಯಾಲ ನಿಂತ್ಕೋ
ಸ್ಟೈಲ್ ಯಾವ್ದು ಬೇಕು?
ಒಂಥರ.
ಬೆಕ್ಕಿನ ನಡಿಗೆ
ಹಾ ಕ್ಯಾಟ್ ವಾಕ್ ಇದೊಂದು ಚಲೋ ಮಾಡ್ತೀರಿ ನೋಡ್ಲೆ ನೀವು ಹುಡುಗಿಯರು.
ಬೇಡ.
ಹಂಗ ಹಿಂಗ
ನಿಮ್ಮ ಮೌನ್ ಕಿಸ್ಬಾಯಿ ಸೌದಾ ತಿಂದು ಯಾವಾಗ ಬಂದಿಲ್ಲ?
ನಮ್ಮವನ್ ಕಿಸಬಾಯ
ಹ್ಞೂ, ಮತ್ತ ಹಿಂಗ್ ಬರ್ತಿಲ್ಲ.
ತೋರ್ಸು, ಕರೆಕ್ಟ್ ತೋರ್ಸು.
ಯಾವ್ದನ್ನ
ಕ್ಯಾಟ್ ವಾಕ್ ನಂಗೇನು ಹಿಡಿಸೋಲ್ದ್ವಾ ಇದು. ಆಗಲ್ ಮಾಡಿ ನೋಡು ಅದನ್ನ ಒಪ್ಕೊಂಡು ಶಂಕರ್ನಾಗನ್.
ಶಂಕರ್ನಾಗ?
ಹಾ
ಹಾ, ಅದಂತೀನಿ ನಾನು. ನಾ ಏನ್ ಗಂಡ್ಮಗನ ಹೆಣ್ಮಗಲ್ಲ?
ಇಲ್ಲ ಎರಡು ಕೂಡಿ ಹಾಕಿನಿ.
ಎರಡು ಕಡೆ ಆದೆ ಅಂದ್ರೆ ನೀ ಯಾಕೆ ಇಲ್ಲಿ ಇರ್ತಿದ್ಯೋ? ನೀ ಯಾಕೆ ನನ್ನಿಂದ ಬೀಳ್ತಿದ್ಯೋ?
ಏನಾರು ಮಾಡಿ 5 ನಿಮಿಷ ಬೆಳಗ್ ಹರ್ಸಾಕಿರ್ತಿದ್ಯಾ
ಏ ಹೊಡ್ಕಾರ ಫೋಟೋ ಸಾಕು, ನಮ್ಮಪ್ಪ ಬರೋ ಹೊತ್ತಾಗೆ ಹೊಡ್ಕೋ. ಹಾ,
ರಂಗಿ.
ಕಣ್ಣು ಮುಚ್ಚಿದ್ನೆ ನೋಡಿದ್ರ
ಅಲ್ಲ ಮುಚ್ಚಿಲ್ತು ಕರೆಕ್ಟ್ ಬಂದೈತಿ ಹೊಡೆದನ್ನ. ಅಲ್ಲಲ್ಲೇ ನಿಮ್ಮ ಅಪ್ಪ ಬರಾಕತ್ತಾನ ಅಲ್ಲಿ ಯಾಕ ನಮ್ಮ ಶಿವಪೂಜೆದಾಗ ಕರಡಿ ಬಿಟ್ಟಂಗ ಅವನವನ ಬರಾಕ ನಿಂತಾನ್ಲೇ.
ಬನ್ನ. ಹೌದಾ?
ಅದಕ್ಕೆ ನಾಳೆ ನಮ್ಮ ಮಾಮೂಲಿ ಜಾಗ ಇಟ್ಟಂಗಿ ಪಿಲ್ಲರ್ ಸಂದಿನೂ ಬ್ಯಾಡ, ಹುಲ್ಲು ಬಣಿನೂ ಬ್ಯಾಡ, ಅಲ್ಲಿ ಗೌರಿ ಕಟ್ಟಿ ಮೂಲಿಗೆ ಹೋಗ್ಬಿಡನು.
ಹಾ, ಬೇಡ. ಎಲ್ಲೆ ಎಲ್ಲೆ ಎಲ್ಲೆ?
ಇಲ್ಲಿ ಇಲ್ಲಿ ಗೌರಿ ಕಟ್ಟಿ ಮೂಲಿ ಇಲ್ಲಿ ಮ್ಯಾಲ ಐತಿ.
ಹಾ, ಇವ ಹೆಂಗನವ ಅಂದ್ರ
ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ ಹಚ್ಚ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಬೆಂಕಿ ಜಿಗದಂಗ ಜಿಗಿತಾಳು, ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ ಹಚ್ಚ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಬೆಂಕಿ ಜಿಗದಂಗ ಜಿಗಿತಾಳು. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರಬರಿ 1.5 ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡ್ತೈತಿ ಮುಂದೆ ಬರೋ ಕೂಸ. ಪೌಡರ ನೀ ಹಚ್ಚು ಪೌಡರ, ಕ್ಯಾರ ನೋಡ ಆಡ್ತಾರ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟವಿ ಸುಂದರ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ ಹಚ್ಚ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ. ಹುಡುಗೂರ್ ಹಂಗ ಫ್ಯಾಷನ್ ಮಾಡಕ ತಂದಾಳು 16 ಡ್ರೆಸ್. ಒಂದೊಂದು ಡ್ರೆಸ್ನಾಗ ಒಂದೊಂದು ತರ ಕಾಣ್ತೈತೋ ಈ ಪೀಸ. ಸೋ ನೈಸ ಹುಡುಗಿ ಸೋ ನೈಸ, ಇತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ಹುಡುಗಿ ಸೋ ನೈಸ, ಇತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹಚ್ಚ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಈಗ ಒಂಚೂರ ಒಂದು 30% ತಂಡಿ ಬಿಟ್ಟಂಗಾತ್ ನೋಡಿ.
30 ಅಲ್ಲ ಯವ್ವ, 90 ಹೊಡ್ದಂಗಾತು.
ಹೌದಾ? ಹೌದಾ? ಹಂಗಾತ? ಆತ್. ಈಗ ನೀವು ಹೊಡ್ಯಾಕ ರೆಡಿ ಅದಿ? ಚೀ ಕೊಳ್ಳ ಇರ್ಲಿ ಇರ್ಲಿ, ಅವನಿಗೆ ನನಗೆ ಅರ್ಧ, ಏನ್ ಟೆನ್ಷನ್ ತಗೋಬಿಡ. ಓ ಭ್ರಮೆ.
ಇಲ್ರಿ, ಕಬರ್ ಗೆಟ್ಟು ಬಿಟ್ಟಾವು.